ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ನಾನಿವತ್ತು ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಕಡಿಮೆ ಐಟಮನ್ನು ಬಳಸಿ ಎಗ್ ರೈಸ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಕರವಾಗಿ ಹಾಗೆ ತಕ್ಷಣಕ್ಕೆ ಮಾಡ್ಕೊಳ್ಬೋದಾದಂಥ ಎಗ್ ರೈಸ್ ಮಾಡ್ಕೊಳ್ಳೋದು ತುಂಬ ಈಸಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಫುಲ್ ವಾಚ್ ಮಾಡಿ, ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಒಂದು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿನ ನಾನು ತೊಳೆದ್ಬಿಟ್ಟು ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿ ಮಾತ್ರ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಸಾಕಾಗುತ್ತೆ, ಒಂದು 4 ಪ್ಲೇಟ್ ಆಗುತ್ತೆ ಇದರಲ್ಲಿ. ಹಾಗೆ ನಾನು 2 ಗ್ಲಾಸ್ ನೀರು ಹಾಕಿಬಿಟ್ಟು 1 ಸ್ಪೂನ್ ಎಣ್ಣೆ ಸೇರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಉದ್ರುದ್ರಾಗಿ ಬರುತ್ತೆ ಅಂತ 1 ಸ್ಪೂನ್ ಎಣ್ಣೆ ಸೇರಿಸ್ತಾ ಇದ್ದೀನಿ. ನೋಡಿ, ಅನ್ನ ರೆಡಿಯಾಗಿದೆ. ಸ್ವಲ್ಪ ಬಿಸಿ ಇದೆ, ತಣ್ಣಗಾದ ನಂತರ ಇನ್ನೂ ಸ್ವಲ್ಪ ತಣ್ಣಗಾಗಬೇಕು. ಚಿತ್ರಾನ್ನ ಮಾಡೋದಕ್ಕೆ ಹಾಗೆ ಎಗ್ ರೈಸ್ ಮಾಡೋದಕ್ಕೆ, ಪುಳಿಯೋಗರೆ ಮಾಡೋದಕ್ಕೆ ಸ್ವಲ್ಪ ಅನ್ನ ಬಿಸಿ ಇರೋದಕ್ಕಿಂತ ತಣ್ಣಗಾದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಉದ್ರುದ್ರಾಗಿ ಬರುತ್ತೆ. ಈ ಕಡೆಗೆ ನಾನು ಏನೆಲ್ಲ ಐಟಮ್ ಇಟ್ಕೊಂಡಿದ್ದೀನಿ ಅಂತ ನೋಡ್ಕೊಂಬರೋಣ. ಸಣ್ಣದಾಗಿ ಹೆಚ್ಕೊಂಡಿರೋ 2 ಈರುಳ್ಳಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 5-6 ಹಸಿಮೆಣಸನ್ನ ಹೆಚ್ಚಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಹಾಗೆ ಕೊತ್ತಂಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಈ ಕಡೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿದ್ದೀನಿ. 2 ಸ್ಪೂನ್ ಬೇಕಾಗುತ್ತೆ, 1 ಸ್ಪೂನ್ ಇದೆ ಇಲ್ಲಿ. ಹಾಗೆ ಪೆಪ್ಪರು, ಗರಂ ಮಸಾಲ, ಮಧ್ಯದಲ್ಲಿರೋದು ಗರಂ ಮಸಾಲ, ಪೆಪ್ಪರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈ ಕಡೆಗೆ 4 ಮೊಟ್ಟೆ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಪ್ಲೇಟಿಗೆ ಒಂದು ಮೊಟ್ಟೆ, ಆ ರೀತಿ 4 ಪ್ಲೇಟಿಗೆ 4 ಮೊಟ್ಟೆ ಇಟ್ಕೊಂಡಿದ್ದೀನಿ ನಾನು. 4-5 ಪ್ಲೇಟೇ ಆಗ್ಬೋದು, ಜಾಸ್ತಿನೇ ಇದೆ. ಒಂದು ಗ್ಲಾಸ್ ಅನ್ನ ಮಾಡಿದ್ದೀನಿ ನಾನು. ಈ ಕಡೆಗೆ ಒಂದೆರಡು ಸೌಟು ಎಣ್ಣೆ ಹಾಕಿಬಿಟ್ಟು ಅದು ಕಾದ ನಂತರ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು ಈರುಳ್ಳಿ. ಇದು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆದರೆ ಸಾಕು. ಆದರೆ ಚಿಕ್ಕದಾಗಿ ಹೆಚ್ಕೊಂಡಿರಬೇಕು ಈರುಳ್ಳಿನ ಎಗ್ ರೈಸಿಗೆ. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ, ಫ್ರೈ ಆಗಿದೆ ಸ್ವಲ್ಪ. ಇಂಥ ಟೈಮಲ್ಲಿ ಒಂದೆರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಸೇರಿಸ್ಬಿಟ್ಟು ಹಾಗೆ ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ.
ಇವಾಗ ನಾನು ಸಣ್ಣದಾಗಿ ಹೆಚ್ಕೊಂಡಿರೋ ಹಸಿಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರಬೇಕು, ಅಂದರೆ ಸ್ವಲ್ಪ ದೊಡ್ಡದಾಗಿ ಇರಬಾರ್ದು. ಹಸಿಮೆಣಸನ್ನು ಎಗ್ ರೈಸ್ಗೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ತುಂಬ ಕಡಿಮೆ ಪದಾರ್ಥ ಬಳಸಿ ರುಚಿಯಾದ ಎಗ್ ರೈಸ್ ಮಾಡ್ಕೊಳ್ಬೋದು. ಇದಕ್ಕಿನ್ನೇನು ತುಂಬ ಐಟಮ್ ಏನು ಬೇಡ, ಕಡಿಮೆ ಪದಾರ್ಥನೇ ಆಗುತ್ತೆ ಇದರಲ್ಲಿ. ಎಗ್ ಇದ್ದರೆ ಸಾಕಾಗುತ್ತೆ. ಇವಾಗ ಮೊಟ್ಟೆನ ಒಡಿತಾ ಇದ್ದೀನಿ. 4 ಮೊಟ್ಟೆನ ಇದ್ರ ಜೊತೆಗೆ ಸೇರಿಸ್ಬಿಟ್ಟು ಮೊಟ್ಟೆ ಸೇರಿಸ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ತಳ ಹಿಡಿಯುತ್ತೆ, ಹಾಗಾಗಿ ಸೌಟಲ್ಲಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಬೇಗ ಬೇಗ ಕೈ ಆಡಿಸ್ಬೇಕು, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ. ಮೊಟ್ಟೆ ಸಿಪ್ಪೆ ಬಿದ್ದಿರೋ ಥರ ಇದೆ, ಅದು ಮೊಟ್ಟೆ ಸಿಪ್ಪೆ ಅಲ್ಲ. ತಕ್ಷಣಕ್ಕೆ ಕೈ ಆಡಿಸಿಲ್ಲ ಅಂದರೆ, ಅದು ಸೌಟಲ್ಲಿ ಇದು ಮಾಡಿಲ್ಲ ಅಂದರೆ ಆ ಥರ ಕಾಣಿಸುತ್ತೆ. ನಾನು ಅರಿಶಿನ ಸೇರಿಸ್ತಾ ಇದ್ದೀನಿ ಮೊಟ್ಟೆಗೆ, ಇಲ್ಲಾಂದರೆ ಸ್ಮೆಲ್ ಬರುತ್ತೆ, ಹಾಗಾಗಿ ಅರಿಶಿನ ಹಾಕಲೇಬೇಕು. ಅರಿಶಿನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಮೊಟ್ಟೆ ಹಾಕಿದ ತಕ್ಷಣ ಗಟ್ಟಿಯಾಗಿಬಿಡುತ್ತೆ ಅಲ್ಲ, ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಬಂತು ನೋಡಿ. ಇವಾಗ ನಾನು ರೈಸ್ ಸೇರಿಸ್ತಾ ಇದ್ದೀನಿ ನೋಡಿ. ಒಂದು ಗ್ಲಾಸ್ ಅಕ್ಕಿಲಿ ನಾನು ಸ್ವಲ್ಪನೇ ಮಾಡಿದ್ದೆ, ಅಷ್ಟು ಜಾಸ್ತಿ ಆಗುತ್ತೆ ಅಂತ ಒಂದು 4 ಪ್ಲೇಟ್ ಅಷ್ಟೇ ಮಾಡಿದ್ದೆ. ಒಂದು 3/4 ಗ್ಲಾಸ್ ಅಕ್ಕಿ ಅನ್ನನ ಸೇರಿಸಿದ್ದೆ ಅದರಲ್ಲಿ. ಗ್ಯಾಸನ್ನು ಸ್ಲೋ ಆಗಿ ಇಟ್ಕೊಂಡ್ಬಿಟ್ಟು ರೈಸ್ ಸೇರಿಸ್ಬಿಟ್ಟು ಹಾಗೆ ಪೆಪ್ಪರ್ ಸೇರಿಸ್ತಾ ಇದ್ದೀನಿ. ಪೆಪ್ಪರ್ ಸೇರಿಸ್ಬಿಟ್ಟು ಹಾಗೆ ಗರಂ ಮಸಾಲ ಹಾಕಿದ್ದೀನಿ. ಮಿಕ್ಸ್ ಮಾಡಬಾರ್ದು, ಎಲ್ಲ ಸೇರಿಸ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡಬೇಕು ಇದಕ್ಕೆ. ನೋಡಿ, ಪೆಪ್ಪರ್ ಹಾಕ್ತೆ, ಆಮೇಲೆ ಗರಂ ಮಸಾಲ, ಆಮೇಲೆ ಅಚ್ಚ ಖಾರದ ಪೌಡ್ರು, ಹಾಗೆ ಸಾಸ್ ಹಾಕ್ತಾಯಿದ್ದೀನಿ ನಾನು. ಬ್ಲ್ಯಾಕ್ ಸಾಸ್ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಸ್ ಬೇಕಾಗುತ್ತೆ.
ಬ್ಲ್ಯಾಕ್ ಸಾಸು, ಆಮೇಲೆ ಚಿಲ್ಲಿ ಸಾಸು. ಇವಾಗ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಇವಾಗ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಎಲ್ಲ ಸೇರಿಸ್ಬಿಟ್ಟು ಆಮೇಲೆ ಮಿಕ್ಸ್ ಕೊಡಬೇಕು. ಗ್ಯಾಸು ಆಮೇಲೆ ಸಣ್ಣ ಗ್ಯಾಸ್ ಇಟ್ಕೊಂಡಿರಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆದ ನಂತರ ಈ ರೀತಿ ಬಂದಿದೆ. ಹಾಗೆ ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಇನ್ನೂ ಟೇಸ್ಟ್ ಕೊಡುತ್ತೆ. ಆದರೆ ಟೇಸ್ಟಿಂಗ್ ಪೌಡ್ರ್ ಯಾವುದನ್ನು ಹಾಕಲ್ಲ ಮನೆಯಲ್ಲಿ. ಆಚೆ ಕಡೆಯಲ್ಲಿ ಸಿಗುವಂತಹ ಹೋಟೆಲಲ್ಲಿ, ರೋಡ್ ಸೈಡಲ್ಲಿ ಅಂದರೆ ಟೇಸ್ಟಿಂಗ್ ಪೌಡ್ರ್ ಹಾಕೇ ಹಾಕ್ತಾರೆ, ಅದು ತುಂಬ ರುಚಿ ಕೊಡುತ್ತೆ ಅಂತ ಬೇರೆ ಕಡೆ ಎಲ್ಲ. ಆದರೆ ಮನೇಲಿ ಮಾಡುವಂಥದ್ದು ಟೇಸ್ಟಿಂಗ್ ಪೌಡ್ರ್ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ನಾನು ಟೇಸ್ಟಿಂಗ್ ಪೌಡ್ರು ಸೇರಿಸಿಲ್ಲ ಇದಕ್ಕೆ, ಎಗ್ ರೈಸಿಗೆ. ಲಾಸ್ಟಲ್ಲಿ ಸ್ವಲ್ಪ ಈರುಳ್ಳಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಬಿಟ್ಟು ಹಾಗೆ ಬಿಸಿ ಬಿಸಿಯಾಗಿರೋ ಎಗ್ ರೈಸ್ ರೆಡಿ.